ನಿಮ್ಮೆಲ್ಲ ಪತ್ರಕರ್ತರನ್ನ ಕರಿತ ಕರಿತ ಕರೆದ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಕಲ್ಮೇಶ್ವರ ಜಾತ್ರಾ ಮಹೋತ್ಸವ ಒಂದು ಸಿಲ್ವರ್ ಜುಬ್ಲಿ, ಏನು ಒಂದು ರಜತ ಮಹೋತ್ಸವದ ಒಂದು ಜಾತ್ರೆಯನ್ನು ಮಾಡ್ತಾ ಇದ್ದೇವೆ ನಾವು ಈ ವರ್ಷ ಇಪ್ಪತ್ತೈದನೇ ವರ್ಷದ ಜಾತ್ರೆ. ಅದರ ನಿಮಿತ್ತ ಒಂದು ಈ ಜಾತ್ರೆ ಯಶಸ್ವಿಯಾಗಿ ನಡೀಲಿ, ಸುತ್ತಲೂ ಹಳ್ಳಿ ಕಡೆ ಒಂದು ಈ ಜಾತ್ರೆ ಒಂದು ಪ್ರಚಾರ ಆಗಲಿ, ಎಲ್ಲ ಭಕ್ತಾದಿಗಳು ಬಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಂಡು ಆ ದೇವರ ಒಂದು ಆಶೀರ್ವಾದನ ಪಡಿ ಪಡೆದುಕೊಳ್ಳಿ ಅನ್ನುವಂಥ ಒಂದು ವಿಷಯದಿಂದ ಇಲ್ಲೆಲ್ಲರೂ ಸೇರಿದ್ದೇವೆ. ಆ ನಿಮಿತ್ತ ಈ ಒಂದು ಇಪ್ಪತ್ತೈದನೇ ಜಾತ್ರೆಯ ಒಂದು ಕಾರ್ಯಕ್ರಮಗಳು ಒಂದು ಸ್ಪೆಷಲ್ ಆಗಿ ಮಾಡ್ಬೇಕಂತ ತಿಳ್ಕೊಂಡು ಒಂದು ಸ್ಪೆಷಲ್ ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಇವತ್ತೇನು ಒಂಬತ್ತನೇ ತಾರೀಕು ಬೆಳಿಗ್ಗೆ ಒಂದು ಕಳಸಾರೋಹಣ ಕಾರ್ಯಕ್ರಮ, ಸುಳ್ಳದ ಜಗದ್ಗುರುಗಳಿಂದ ಸಮ ಸ್ವಾಮಿಗಳಿಂದ ಒಂದು ಕಳಸಾರೋಹಣ ಕಾರ್ಯಕ್ರಮ. ನಂತರ ನಾಲ್ಕು ಮೂವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಒಂದು ಉಚ್ಚಾಯ ಕಾರ್ಯಕ್ರಮ ಮಾಡ್ತೇವೆ ರೀ. ಅಂದ್ರೆ ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ಯಾವುದೇ ವಿಘ್ನಗಳು ಬರಬಾರ್ದು ಅನ್ನುವಂಥ ಉದ್ದೇಶದಿಂದ ಗಣಪತಿಯ ಒಂದು ಮೆರವಣಿಗೆಯನ್ನು ನಾವು ಕೆಲಗೇರಿಯಲ್ಲಿ ಮಾಡ್ತೇವೆ. ಅದರಲ್ಲಿ ಸ್ಪೆಷಲ್ ಆಗಿ ಒಂದು ಈ ಸಲ ಮಹಾರಾಷ್ಟ್ರದ ಗಜಲಕ್ಷ್ಮಿ ಎಂಬ ಆನೆ ನಮ್ಮ ಕೆಲಗೇರಿ ಊರೊಳಗೆ ಒಂದು ಮೆರವಣಿಗೆ ಮುಖಾಂತರ ಆಮೇಲೆ ಎರಡು ನೂರ ಐವತ್ತು ಕುಂಭ ಮಾಡಿದೇವ್ರಿ. ಹೆಣ್ಮಕ್ಳು ಕುಂಭ ಕುಂಭ ಕೊಡ ಹೊತ್ತುಕೊಂಡು ಒಂದು ಎರಡು ನೂರ ಐವತ್ತು ಮಂದಿ, ಎರಡು ನೂರ ಐವತ್ತರಿಂದ ಒಂದು ಮುನ್ನೂರು ಕುಂಭ ಕೆಲಗೇರಿ ಒಳಗೆ ಒಂದು ಮೆರವಣಿಗೆ. ಇದು ಒಂಬತ್ತು ತಾರೀಕು. ನಂತರ ಹತ್ತನೇ ತಾರೀಕು ಬೆಳಿಗ್ಗೆ ಶ್ರೀ ಕಲ್ಮೇಶ್ವರ ದೇವರಿಗೆ ಒಂದು ಐದು ಗಂಟೆಗೆ ಬೆಳಿಗ್ಗೆ ಕಲ್ಮೇಶ್ವರ ದೇವರಿಗೆ ಒಂದು ನಮ್ಮ ಅರ್ಚಕರಾದ ಬಸಯ್ಯ ಹಿರೇಮಠ ಅವರಿಂದ ಒಂದು ರುದ್ರಾಭಿಷೇಕ. ನಂತರ ದೇವಸ್ಥಾನದ ಕೆಲಗೇರಿಯಲ್ಲಿರತಕ್ಕಂಥ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಒಂದು ಪೂಜಾ ಕಾರ್ಯಕ್ರಮ. ನಂತರ ಹನ್ನೆರಡು ಮೂವತ್ತಕ್ಕೆ ಅನ್ನಪ್ರಸಾದ ನಡೆಯುತ್ತದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಸಕಲ ವಾದ್ಯ ವೃಂದಗಳಿಂದ ಈ ಕಲ್ಮೇಶ್ವರನ ಮಹಾರಥೋತ್ಸವ ಜರುಗುವುದು. ಅಂದರೆ ಇಲ್ಲಿಂದ ನಾಲ್ಕು ಮೂವತ್ತಕ್ಕೆ ಇಲ್ಲಿಂದ ನಮ್ಮ ದೇವಸ್ಥಾನದ ಹೊರಟು ಅಲ್ಲೇ ಮುಂದೇನು ನಿಂದ್ರಿಕೆ ಸ್ವಾಮಿ ಮಠ ಅದಲ್ರಿ, ಅಲ್ಲಿ ಬಸವನ ದೇವರ ಗುಡಿ ಐತಿ. ಆ ಬಸವನ ಗುಡಿಯಲ್ಲಿ ಗುಡಿ ದೇವ ಗುಡಿಯಲ್ಲಿ ಹೋಗಿ ನಿಂತು ಗುಡಿ ಹತ್ರ ನಿಂತು ಅಲ್ಲಿಂದ ಪೂಜಾ ಮಾಡಿಕೊಂಡು ವಾಪಸ್ ಮತ್ತು ದೇವಸ್ಥಾನಕ್ಕೆ ಬರತಕ್ಕಂಥ ಒಂದು ಇದು ಕಾರ್ಯಕ್ರಮ. ಸಾಕಷ್ಟು ಜನ, ಅಂದಾಜು ಈ ವರ್ಷ ಒಂದು ಹದಿನೈದು ಸಾವಿರ ಜನ ಕೂಡ್ಬೋದು ಅಂತ ನಿರೀಕ್ಷೆ ಐತೆ ನಮಗೆ, ಒಂದು ಹತ್ತರಿಂದ ಹದಿನೈದು ಸಾವಿರ ಜನ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಂತರ.